ನಮಸ್ಕಾರ, ನಾವು ಶ್ರೇಯಸ್ ಪಬ್ಲಿಕ್ ಸ್ಕೂಲ್ Hanumanthapura ದಿಂದ.
ನಮಗೆ ನಮ್ಮ ಶಾಲೆ ಎಂದರೆ ಅಚ್ಚುಮೆಚ್ಚು.
ನಮ್ಮ ಶಾಲೆಯಲ್ಲಿ ನಮಗೆ ತುಂಬ ಖುಷಿ ಸಿಗುತ್ತದೆ.
ನಾವು ಶಾಲೆಗೆ ಹೋಗಲು ಹಾತೊರೆಯುತ್ತಿರುತ್ತೇವೆ.
ನಾವು ನಮ್ಮ ಶಾಲೆಯನ್ನು ತುಂಬ ಪ್ರೀತಿಸುತ್ತೇವೆ.
ನಿಮಗೂ ನಿಮ್ಮ ಮಕ್ಕಳಿಗೂ ಆ ಖುಷಿ, ಆ ಪ್ರೀತಿ, ಕಾಳಜಿ ಸಿಗಬೇಕೇ? ಹಾಗಾದರೆ ಈ ವಿಡಿಯೋ ಪೂರ್ಣವಾಗಿ ನೋಡಿ.
ನಮಸ್ಕಾರ, ನಾವು ನಮ್ಮ ಶಿಕ್ಷಕರೊಂದಿಗೆ ಓದುತ್ತೇವೆ, ಬರೆಯುತ್ತೇವೆ, ಸಂಖ್ಯೆಗಳನ್ನು ಭಂಗಿಗಳನ್ನು ಕಲಿಯುತ್ತೇವೆ, ಕೂಡುವುದು, ಕಳೆಯುವುದು, ಗುಣಿಸುವುದು ಹಾಗೂ ಭಾಗಾಕಾರ ಮಾಡುವ ಲೆಕ್ಕಾಚಾರ ಮಾಡುತ್ತೇವೆ.
ಭಗವದ್ಗೀತೆಯ ಶ್ಲೋಕ ಹಾಗೂ ದೇವರ ನಾಮ ಹಾಗೂ ಹಾಡುಗಳನ್ನು ಹಾಡುತ್ತೇವೆ ಮತ್ತು ಕಥೆಗಳನ್ನು ಹೇಳುತ್ತೇವೆ, ಸಂತೋಷ ಪಡುತ್ತೇವೆ.
ನಿಮ್ಮ ಮಗು ನಮ್ಮಂತೆಯೇ ಇವೆಲ್ಲ ಕಲಿಯಬೇಕೇ? ಹಾಗಾದರೆ ಬನ್ನಿ, ನಮ್ಮ ಶ್ರೇಯಸ್ ಪಬ್ಲಿಕ್ ಸ್ಕೂಲಿಗೆ ಸೇರಿಸಿ.
ನಮ್ಮ ಶಿಕ್ಷಕರು ನಿಜವಾಗಿಯೂ ಒಳ್ಳೆಯವರು, ದಯೆಯಿಂದ ವರ್ತಿಸುತ್ತಾರೆ ಮತ್ತು ಪ್ರತಿದಿನ ಕಲಿಯಲು ಮತ್ತು ಬೆಳೆಯಲು ಸಹಾಯ ಮಾಡುತ್ತಾರೆ.
ನಮ್ಮ ಶಾಲೆಯ ತರಗತಿ ಕೊಠಡಿಗಳು ವಿಶಾಲವಾಗಿ ಪ್ರಕಾಶಮಾನವಾಗಿದ್ದು, ಉತ್ತಮ ಗಾಳಿ ಬೆಳಕಿನಿಂದ ಕೂಡಿದ್ದು, ವರ್ಣಮಯ ಪೋಸ್ಟರ್ಗಳ ಒಳಗೊಂಡಿವೆ.
ಪ್ರತಿದಿನ ನಮ್ಮನ್ನು ರೋಮಾಂಚನಕಾರಿಯಾಗಿಸಲು ನಮ್ಮಲ್ಲಿ ಆಟಿಕೆಗಳು, ಬೋಧನಾ ಉಪಕರಣಗಳು, ಪುಸ್ತಕಗಳು ಮತ್ತು ಕಲೆಗಳಿವೆ.
ಸದಾ ಚಟುವಟಿಕೆಯಿಂದ ಕೂಡಿದ ಬೋಧನೆ ಹಾಗೂ ವಿಚಾರ ವಿನಿಮಯ ನಿಜಕ್ಕೂ ನಮ್ಮ ಕಲಿಕೆಗೆ ಪೂರಕವಾಗಿವೆ.
ಓದುವ, ಬರೆಯುವ, ಆಲಿಸುವ ಹಾಗೂ ಮಾತನಾಡುವ ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸಲು ಹಾಗೂ ನಮ್ಮ ಕಲಿಕೆಗೆ ಪೂರಕವಾಗಿ ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ಗುಂಪು ಚಟುವಟಿಕೆಗಳು, ಗಾಯನ ಮುಂತಾದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಆಯೋಜಿಸಿ ನಮ್ಮನ್ನು ಉತ್ತೇಜಿಸಲಾಗುತ್ತದೆ.
ಫೋನಿಕ್ಸ್ ಸೌಂಡ್ಸ್ ಮೂಲಕ ಇಂಗ್ಲಿಷ್ ಕಲಿಕೆ, ಸ್ಪೋಕನ್ ಇಂಗ್ಲಿಷನ್ನು ನಮಗೆ ಕಲಿಸುತ್ತಿದ್ದಾರೆ.
ನಿಧಾನ ಕಲಿಕೆಯ ಮಕ್ಕಳಿಗೂ ವಿಶೇಷ ಆದ್ಯತೆ ನೀಡಿ ಅವರಿಗೆ ವಿಶೇಷ ತರಗತಿಗಳನ್ನು ನಡೆಸಲಾಗುವುದು.
ಲೈಫ್ ಸ್ಕಿಲ್ ತರಗತಿಗಳು, ವ್ಯಾಲ್ಯೂ ಎಜುಕೇಷನ್, ಸತ್ಸಂಗ, ಯೋಗ ತರಗತಿಗಳು ನಮ್ಮ ಜೀವನಕ್ಕೆ ಉತ್ತಮ ಅಡಿಪಾಯ ಹಾಕಿಕೊಡುತ್ತಿವೆ.
ನಮ್ಮ ನಡೆ ನುಡಿ, ಹಿರಿಯರಿಗೆ ಗೌರವ ನೀಡುವುದು, ನಮ್ಮಲ್ಲಿರುವ ದೇಶಭಕ್ತಿ, ಶಿಸ್ತು, ಸಂಯಮ, ನಮ್ಮ ನಡವಳಿಕೆ, ಇದಕ್ಕೆಲ್ಲ ಕಾರಣ ನಮ್ಮ ಶ್ರೇಯಾಸ್ ಪಬ್ಲಿಕ್ ಸ್ಕೂಲ್ Hanumanthapura. ಬನ್ನಿ, ನಿಮ್ಮ ಮಗುವನ್ನು ಶಾಲೆಗೆ ಸೇರಿಸಿ. ನಿಮ್ಮ ಮಗುವಿನಲ್ಲೂ ಈ ಎಲ್ಲ ಬದಲಾವಣೆಗಳನ್ನು ಕಾಣಿರಿ.
ಉತ್ತಮ ಪಾಠದ ಜೊತೆಗೆ ಸ್ವಲ್ಪ ಆಟವಿದ್ದರೆ ಅದು ಎಷ್ಟು ಚಂದ.
ನಮ್ಮಲ್ಲಿ ವಿಶಾಲವಾದ ಹಸಿರಿನಿಂದ ಕೂಡಿದ ಸುಂದರವಾದ ಆಟದ ಮೈದಾನವಿದೆ. ನಮ್ಮಲ್ಲಿ ಸೀಸಾಗಳು, ಸ್ವಿಂಗ್ಗಳು, ಸ್ಲೈಡ್ಗಳು, ಜಂಗಲ್ ಜಿಮ್ ಹೀಗೆ ಹಲವಾರು ಆಟಿಕೆಗಳು ಇವೆ. ನಮ್ಮ ಶಾಲಾ ಆಟದ ಮೈದಾನದಲ್ಲಿ ನಾವು ನಮ್ಮ ಸ್ನೇಹಿತರೊಂದಿಗೆ ಓಡಬಹುದು, ನೆಗೆಯಬಹುದು ಮತ್ತು ಚೆಂಡುಗಳೊಂದಿಗೆ ಆಟವಾಡಬಹುದು. ವಿವಿಧ ಪಂದ್ಯಾವಳಿಗಳನ್ನು ಆಡಬಹುದು. ನಿಮ್ಮ ಮಗು ನಮ್ಮಂತೆಯೇ ಈ ಎಲ್ಲ ಆಟೋಟಗಳಲ್ಲಿ ಪಾಲ್ಗೊಂಡು ವಿಶೇಷ ಪರಿಣತಿಯನ್ನು ಪಡೆಯಬೇಕೇ? ಹಾಗಾದರೆ ಬನ್ನಿ, ನಿಮ್ಮ ಮಗುವನ್ನು ನಮ್ಮ ಶಾಲೆಗೆ ಸೇರಿಸಿ.
ಇವೆಲ್ಲವರ ಜೊತೆಗೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ನಮ್ಮ ಶಾಲೆಯಲ್ಲಿ karate, dance, abacus, Rubik's, Vedic maths, hand writing, yoga, satsang, ಭಕ್ತಿಗೀತೆ, ಭಗವದ್ಗೀತೆ, ಜುಂಬಾ ಹೀಗೆ ಹತ್ತು ಹಲವಾರು ತರಗತಿಗಳಿಗೆ ವಿಶೇಷ ಆದ್ಯತೆ ನೀಡಲಾಗುವುದು. ನಿಮ್ಮ ಮಕ್ಕಳನ್ನು ನೀವು ಆಯ್ಕೆ ಮಾಡಿಕೊಂಡ ತರಗತಿಗಳಿಗೆ ಸೇರಿಸಬಹುದು. ಪ್ರಚಾರ ನಮ್ಮದು, ಆಯ್ಕೆ ನಿಮ್ಮದು. ಶ್ರೇಯಸ್ ಪಬ್ಲಿಕ್ ಶಾಲೆಯಲ್ಲಿ ನಮ್ಮೊಂದಿಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಮತ್ತು ನೀವು ನಿಮ್ಮ ಮಗು ಕಲಿಯುವಾಗ ನೀವು ಸಾಕಷ್ಟು ಖುಷಿ ಪಡೆಯಿರಿ.
ಆನಂದದ ಕಲಿಕೆ ಹಾಗೂ ಸರ್ವತೋಮುಖ ಬೆಳವಣಿಗೆ ನಿಮ್ಮ ಮಕ್ಕಳದಾಗಲಿ. ನಿಮ್ಮ ಆಸೆ ಪೂರೈಸಿದ ನೆಮ್ಮದಿ ನಮ್ಮದಾಗಲಿ. ಶಾಲಾ ದಾಖಲಾತಿಗಾಗಿ ಶಾಲಾ ಕಚೇರಿಯನ್ನು ಸಂಪರ್ಕಿಸಿ.
Shreya's Public School, Hanumanthapura, Maralawadi hobli, Harohalli taluk, Ramanagara district.
Mobile number 9341736748.
ನಮ್ಮ ಶಾಲಾ ಚಟುವಟಿಕೆಗಳನ್ನು ನಮ್ಮ ಶ್ರೇಯಾಸ್ ಪಬ್ಲಿಕ್ ಸ್ಕೂಲ್ ಶಾಲೆಯ ಅಧಿಕೃತ ಶಾಲಾ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಿಸಬಹುದು. ಅದಕ್ಕಾಗಿ ಯೂಟ್ಯೂಬ್ನಲ್ಲಿ ಶ್ರೇಯಾಸ್ ಪಬ್ಲಿಕ್ ಶಾಲೆ Hanumanthapura ಎಂದು ಟೈಪ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ಅನ್ನು ಫಾಲೋ ಮಾಡಿ.